ಗಣಪತಿ ಹಬ್ಬ ಬಂತು ಅಂದ್ರೆ ಸಾಕು, ಮಾರುಕಟ್ಟೆಗೆ ಪಿಒಪಿ ಗಣೇಶನ ಮೂರ್ತಿಗಳು ಲಗ್ಗೆ ಇಡುತ್ತವೆ. ಪರಿಸರಕ್ಕೆ ಮಾರಕವಾಗಿರುವಂತಹ ಪಿಒಪಿ ಗಣಪತಿ ಮೂರ್ತಿಗಳನ್ನ ಸರ್ಕಾರ ನಿಷೇಧ ಮಾಡಿದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪಿಒಪಿ ಮೂರ್ತಿಗಳು ಭಾರೀ ಗಾತ್ರದ ಗಣೇಶನ ರೂಪದಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಿವೆ. ಪಿಇಪಿ ಗಣೇಶ ಮೂರ್ತಿಗಳ ಅಬ್ಬರದ ನಡುವೆ ಮದ್ದೂರಿನಲ್ಲಿ ಗಣೇಶನ ಮೂರ್ತಿ ತಯಾರಿಸುವಂತಹ ವ್ಯಕ್ತಿಯೊಬ್ಬರು maida ಹಿಟ್ಟನ್ನ ಬಳಸಿ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗಳನ್ನ ತಯಾರಿಸ್ತಾ ಇದ್ದಾರೆ. ಆ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಗಣಪತಿ ಹಬ್ಬ ಬಂತು ಅಂದ್ರೆ ಸಾಕು, ಗಣೇಶನ ಮೂರ್ತಿಗಳಿಗೆ ಎಲ್ಲಿಲ್ಲದ ಬೇಡಿಕೆ. ಮಾರುಕಟ್ಟೆಯಲ್ಲಿ ಪರಿಸರಕ್ಕೆ ಮಾರಕವಾಗಿರೋ ಆಕರ್ಷಕ ಪಿಒಪಿ ಗಣಪತಿಗಳ ನಡುವೆ ಮಂಡ್ಯದ ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯಲ್ಲಿ ವಿಜಯ್ ವಿಶ್ವಕರ್ಮ ಎಂಬುವರು ಕಳೆದ ಹದಿನೈದು ವರ್ಷಗಳಿಂದ maida ಹಿಟ್ಟಿನಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿಸಿ ಮಾರಾಟ ಮಾಡ್ತಿದ್ದಾರೆ. ಈ ಮೂಲಕ ವಿಜಯ್ ವಿಶ್ವಕರ್ಮ ಪರಿಸರ ಸಂರಕ್ಷಣೆಗೆ ಮುಂದಾಗಿದ್ದಾರೆ.
ಈ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳಿದ್ರೆ ಅಷ್ಟು ಫಸ್ಟ್ ಫಸ್ಟ್ ಬಾ ಫಸ್ಟ್ ನಾವೇನು ಮಾಡ್ತಿದ್ವಿ, ಮಣ್ಣಿಂದ ಕೆರೆಯಿಂದ ಗೋಡನ ಗೋಡು ಮಣ್ಣನ್ನು ತಂದು ಗೌರಿ ಗಣೇಶಗಳನ್ನು ಒಂದು ಮೂರು ಅಡಿಯಿಂದ ಆರು ಅಡಿ, ಅರ್ಧ ಅಡಿಯಿಂದ ಮಾಡ್ತಿದ್ವಿ. ಇತ್ತೀಚೆಗೆ ಜನ್ರೇಷನ್ ಚೇಂಜ್ ಆದಂಗೆಲ್ಲ ಜಾಸ್ತಿ ದೊಡ್ಡದು ಕೇಳ್ತಾ ಇದ್ದಾರೆ. ಆ ದೊಡ್ಡದು ಗಣಪತಿಗಳನ್ನು ಮಣ್ಣಲ್ಲಿ ಮಾಡಿದ್ರೆ ಏನಾಗುತ್ತೆ, ಮಣ್ಣಲ್ಲಿ ಕ್ರಾಕ್ ಜಾಸ್ತಿ ಆಗುತ್ತೆ, ಮತ್ತು ಎತ್ತಕ್ಕೆ ಮತ್ತು ವಿಸರ್ಜನೆ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಚೇಂಜ್ ಮಾಡೋಕ್ಕೋಸ್ಕರ ಪೇಪರ್ ಗಣಪತಿ ಅಂತೇಳಿ ನಾವು ಹೊಸದಾಗಿ ಈಗ ತಯಾರು ಮಾಡ್ತಾ ಇದ್ದೀವಿ. ಪೇಪರ್ ಗಣಪತಿ ಬಂದು ಎತ್ತಕ್ಕೆ ತುಂಬ ತೂಕ ಇರೋದಿಲ್ಲ, ಹಗುರವಾಗಿರ್ತವೆ. ಹಾಗೆ ಅದು maida ಹಿಟ್ಟು, ಪೇಪರ್ ಪೌಡ್ರು ಮತ್ತು ಪೇಪರಿಂದ ಮಾಡಿರುವಂಥ ಗಣಪತಿಗಳು ಪರಿಸರಕ್ಕೆ.
ಇನ್ನು ವಿಜಯ್ ವಿಶ್ವಕರ್ಮ maida ಹಿಟ್ಟು ಬಳಸಿ ತಯಾರಿಸಿರೋ ಈ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗಳು ಕಲಾತ್ಮಕವಾಗಿದ್ದು ಎಲ್ಲರ ಆಕರ್ಷಣೆಗೆ ಒಳಗಾಗುತ್ತಿವೆ. ವಿಜಯ್ ತಯಾರಿಸುವ ಗಣೇಶ ಮೂರ್ತಿಗಳು ಎಲ್ಲೆಡೆ ಬೇಡಿಕೆ ಇದ್ದು, ಇದೀಗ ಈ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು ಎಲ್ಲರ ಗಮನ ಸೆಳೆಯುತ್ತಿವೆ. ಇಂತಹ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗಳನ್ನು ತಯಾರಿಸುವ ವ್ಯಕ್ತಿಗಳನ್ನು ಗುರುತಿಸಿ ಸರ್ಕಾರ ಅವರಿಗೆ ಅಗತ್ಯ ಮೂಲ ಸೌಲಭ್ಯ ಹಾಗೂ ಪ್ರೋತ್ಸಾಹ ನೀಡಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಬೆಸಗರಳ್ಳಿ ಗ್ರಾಮದ ವಿಜಯಶಾಚಾರ್ ಅಂತ ಅವರು ಇಲ್ಲಿ ಎಲ್ಲರೂ ವಿಜಯ್ ಅಂತ ಕರೀತಾರೆ. ಗಣೇಶನ ಮಣ್ಣಿನ ಪರಿಸರ ಮತ್ತು ಮಣ್ಣಿಂದು ಗಣಪತಿಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಉತ್ತಮವಾಗಿ ಗಣೇಶಗಳನ್ನ ತಯಾರು ಮಾಡಿ ಸುಲಭ ಜನಗಳಿಗೆ ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಬೇಕು. ಸರ್ಕಾರ ಅವ್ರಿಗೆ ಸರ್ಕಾರದಿಂದ ಏನು ಸಹಾಯಗಳನ್ನ ನೀಡ್ಬೋದು, ಇಂಥ ಕ ಕಲಾಕೃತಿಗಳು ಮಾಡುವಂಥ ಏನಿದ್ದಾರೆ ಇವ್ರಿಗೆ ಅಂಥವ್ರಿಗೆಲ್ಲರಿಗೂ ಸಹಾಯ ಮಾಡಬೇಕು ಅಂತ ಈ ಮೂಲಕ.
ಒಟ್ಟಾರೆ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಾರುಕಟ್ಟೆಯಲ್ಲಿ ಪಿಒಪಿ ಗಣೇಶನ ಮೂರ್ತಿಗಳ ಅಬ್ಬರದ ನಡುವೆಯೂ ವಿಜಯ್ ವಿಶ್ವಕರ್ಮ ತಯಾರಿಸಿರೋ ಈ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು ಭಾರೀ ಬೇಡಿಕೆ ಸೃಷ್ಟಿಸಿದೆ. ಸರ್ಕಾರ ಇಂತಹ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಕರನ್ನ ಗುರುತಿಸಿ ಗೌರವಿಸೋ ಕೆಲಸ ಮಾಡಬೇಕಿದೆ. Raghavendra Ganjam, guarantee news, Mandya.